ಮೂರು ರಾಜ್ಯಗಳ ಎಂಟು ಜಿಲ್ಲೆಗಳ ಜೀವನಾಡಿಯ ಚೈನ್ ಕಟ್ ಹಾಕಿ ಅವಾಂತರಕ್ಕೆ ಮುನ್ನುಡಿ ಬರೆದಿದೆ. ರೈತರಿಗೆ ಬರ ಸಿಡಿಲು ಬಡದಂತಾಗಿದೆ. ಡ್ಯಾಮ್ ಗೇಟ್ ಹಾನಿಯಲ್ಲೂ ರಾಜಕೀಯದ ಆರೋಪ ಪ್ರತ್ಯಾರೋಪ ಕೇಳೋದಕ್ಕೆ ಸಿಕ್ಕಿರೋದು ವಿಪರ್ಯಾಸದ ಸಂಗತಿ. ಈ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ನಾನು ಟೆಕ್ನಿಕಲ್ ಟೀಮ್ನೆಲ್ಲ ಕೂಡ ಕೂತ್ಕೊಂಡು ಚರ್ಚೆ ಮಾಡಿದ್ದೀನಿ. ಗಾಬರಿ ಯಾರು ರೈತರು ಪಡಬೇಕಾದಿಲ್ಲ.
ಗೇಟ್ ಮುರಿದು ಸರ್ಕಾರಕ್ಕೊಂದು ಅಪಶಕನದ ಮುನ್ಸೂಚನೆ ನೀಡಿದೆ ಅಂತ ಹೇಳಿ ಹೇಳಲಿಕ್ಕೆ ಬಯಸ್ತೇನೆ.
ನೀರನ್ನ ಪೋಲಾಗ್ಲಾರ್ದಂಗೆ ನಿಲ್ಲಿಸುವಂತ ಪ್ರಯತ್ನವನ್ನ ಮಾಡಲಿಕ್ಕೆ ಏನ್ ಮಾಡ್ಬೇಕು ಆ ಕೆಲಸವನ್ನು ಪ್ರಾರಂಭವನ್ನು ಮಾಡಿ.
tb dam ನಿರ್ವಹಣೆಯಲ್ಲಿ ಎಡವಿದ್ರ ಅಧಿಕಾರಿಗಳು. ಕೋಟಿ ಕೋಟಿ ಹಣವಿದ್ರೂ ಅಧಿಕಾರಿಗಳು ಫೇಲ್ಯೂರ್. ಕಾಸು ನುಂಗಿ ಕೈಕಟ್ಟಿ ಕುಳಿತರ ರಾಜಕೀಯ ನಾಯಕರು. ಅದು ಕರ್ನಾಟಕದ ಜೀವನಾಡಿ, ಲಕ್ಷ ಲಕ್ಷ ರೈತರಿಗೆ ವರದಾನವಾಗಿದ್ದ ಜಲಾಶಯ. ಈ ಡ್ಯಾಂ ನೀರು ನಂಬಿ ಬದುಕು ಕಟ್ಟಿಕೊಂಡಿದ್ದ ಅನ್ನದಾತರು. ಆಂಧ್ರ, ತೆಲಂಗಾಣ ರಾಜ್ಯದ ಜನರ ದಾಹ ತೀರಿಸುತ್ತಿದ್ದ ಜಲಾಶಯ tungabhadra ಡ್ಯಾಂನ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ನ ಚೈನ್ ಲಿಂಕ್ ಕಟ್ಟಾಗಿರೋದು ಜನರ ನಾಡಿ ಮಿಡಿತ ಹೆಚ್ಚಿಸಿದೆ. ಜಲಾಶಯದಿಂದ ನೀರು ಪೋಲಾಗಿ ಪ್ರವಾಹದ ಆತಂಕ ಒಂದೆಡೆಯಾದ್ರೆ, ನೀರು ಖಾಲಿಯಾಗಿ ಬೆಳೆ ಒಣಗುವ ಡವಡವ ಮತ್ತೊಂದೆಡೆ. ಡ್ಯಾಂ ನಿರ್ವಹಣೆಗೆ ಅರವತ್ತು ಅಧಿಕಾರಿಗಳಿದ್ರೂ ಕೋಟಿ ಕೋಟಿ ಹಣವಿದ್ರೂ ವಿಫಲರಾದ್ರ ಅನ್ನೋ ಚರ್ಚೆ ಜೋರಾಗಿದೆ. ಇದು ಪಾಲಿಟಿಕ್ಸ್ಗೆ ಮುನ್ನುಡಿ ಬರ್ತಿದೆ.
ಈ ರಾಜ್ಯದ ಜನ ಕಣ್ಣೀರು ಸುರಿಸುವಂತ ಪರಿಸ್ಥಿತಿ ಬಂದಿದೆ. ಆ ಕಣ್ಣೀರಿನ ಶಾಪ ಇವತ್ತು ಸಿದ್ದರಾಮಯ್ಯನವ್ರ ಸರ್ಕಾರಕ್ಕೆ ತಟ್ಟತದ ಅಂತಕ್ಕಂಥ ಮಾತನ್ನು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಈ ಕಣ್ಣೀರಿನಲ್ಲೇನೆ ಸಿದ್ದರಾಮಯ್ಯನವ್ರ ಸರ್ಕಾರ ಕೊಚ್ಕೊಂಡು ಹೋಗುವಂತ ಕಾಲ ಬಂದಿದೆ. ಗೇಟ್ ಮುರಿದು ಸರ್ಕಾರಕ್ಕೊಂದು ಅಪಶಕನದ ಮುನ್ಸೂಚನೆ ನೀಡಿದೆ ಅಂತ ಹೇಳಿ ಹೇಳಲಿಕ್ಕೆ ಬಯಸ್ತೇನೆ.
ಇನ್ನು tungabhadra ಜಲಾಶಯ ನಿರ್ವಹಣೆ ಬಗ್ಗೆ ಡಿಸಿಎಂ dk shivakumar ಹೇಳೋದು ಹೀಗೆ.
ಟೆಕ್ನಿಕಲ್ ಟೀಮ್ನೆಲ್ಲ ಕೂಡ ಕೂತ್ಕೊಂಡು ಚರ್ಚೆ ಮಾಡಿದ್ದೀನಿ. ಗಾಬರಿ ಯಾರು ರೈತರು ಪಡಬೇಕಾದಿಲ್ಲ. ಬಟ್ ಬಹಳ ಡೇಂಜರ್ ಅಂತೂ ಇತ್ತು, ನಾನು ಇಲ್ಲ ಅಂತ ನಾನು ಹೇಳುದಿಲ್ಲ. ಬಹಳ ಡೇಂಜರ್ ಇತ್ತು. ಎಪ್ಪತ್ತು ವರ್ಷದಲ್ಲಿ ಇದು ಮೊದಲನೇ ಬಾರಿಗಾಗಿದೆ. ಜೊತೆಗೆ ಎಲ್ಲ ಡ್ಯಾಮ್ಗಳು ಈ ರೀತಿ ಒಂದು ಟೀಮ್ ಮಾಡಲಿಕ್ಕೆ ಕಳಿಸ್ಕೊಟ್ಟು ಸೇಫ್ಟಿಗೋಸ್ಕರ ಒಂದು ಕಮಿಟಿ ಮಾಡಿ ಎಲ್ಲ ಡ್ಯಾಮ್ಗೂ ಕೂಡ ಒಂದು ಕಳಿಸ್ಕೊಡ್ತಾ ಇದ್ದೀನಿ.
ಟಿಬಿ ಜಲಾಶಯಕ್ಕೆ ಭೇಟಿ ನೀಡಿದ ಬಿವೈ ವಿಜಯೇಂದ್ರ ನೇತೃತ್ವದ ಬಿಜೆಪಿ ತಂಡ ಡ್ಯಾಂನ ಹತ್ತೊಂಬತ್ತನೇ ಗೇಟ್ ಬಳಿ ಪರಿಶೀಲಿಸಿತ್ತು. ಇದೇ ವೇಳೆ ಡಿಸಿಎಂ dk shivakumar ವಿರುದ್ಧ ವಿಜಯೇಂದ್ರ ಹರಿಹಾಯ್ದರು.
ರಾಜ್ಯ ಸರ್ಕಾರದ ಜವಾಬ್ದಾರಿ. ನಿನ್ನೆ ಜಲ ಸಂಪನ್ಮೂಲ ಸಚಿವರು ಹೇಳಿದ್ದಾರೆ, ಅಧಿಕಾರಿಗಳು ಯಾರ ಮೇಲೂ ಹೊಣೆ ಹಾಕೋದಿಲ್ಲ ಅಂತೇಳಿ. ಹಾಗಾದ್ರೆ ಹೊಣೆಗಾರಿಕೆ ಯಾರ ಮೇಲೆ ಹಾಕ್ತೀರಿ?
ಅಧಿಕಾರಿಗಳಷ್ಟೇ ಅಲ್ಲ, ಸರ್ಕಾರ ಮತ್ತು ಅಧಿಕಾರಿಗಳು ಯಾರು ಹೊಣೆ ಅಲ್ಲ ಅಂತ ಹೇಳಿ.
ಯಾರು ಹೊಣೆ ಅಲ್ಲ ಅನ್ನುವ ಮಾತನ್ನ ಜಲ ಸಂಪನ್ಮೂಲ ಸಚಿವರು, ಎಲ್ಲ ಒಂದ್ ಕಡೆ ಜಲ ಸಂಪನ್ಮೂಲ ಸಚಿವರಿಗೆ ಜಲದ ಬಗ್ಗೆನೂ ಆಸಕ್ತಿ ಇಲ್ಲ, ರೈತರ ಬಗ್ಗೆನೂ ಆಸಕ್ತಿ ಇಲ್ಲ, ಕೇವಲ ಸಂಪನ್ಮೂಲದ ಬಗ್ಗೆನೇ ಹೆಚ್ಚು ಆಸಕ್ತಿ ಇದೆ ಮಾನ್ಯ dk shivakumar ಅವರಿಗೆ.
republic Kannada ವರದಿ ಬಳಿಕ ಕೊನೆಗೂ cm siddaramaiah ಎಚ್ಚೆತ್ತಿದ್ದಾರೆ. ನಾಳೆ tungabhadra ಜಲಾಶಯಕ್ಕೆ ಸಿದ್ದರಾಮಯ್ಯ ಭೇಟಿಯನ್ನ ನೀಡಲಿದ್ದಾರೆ. ಮುರಿದು ಹೋದ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ನ ಚೈನ್ ಲಿಂಕ್ ವೀಕ್ಷಿಸಲಿದ್ದಾರೆ. ಟಿಬಿ ಡ್ಯಾಂನಿಂದ ಪ್ರವಾಹದಂತೆ ನೀರು ಹರಿಯುತ್ತಾ ಇರೋದು ಮೂರು ರಾಜ್ಯದ ಎಂಟು ಜಿಲ್ಲೆಗಳ ರೈತರ ಎದೆಯಲ್ಲಿ ಭಯ ಹುಟ್ಟಿಸಿದೆ. Bureau report, Republic Kannada.
ಅಂದು tungabhadra ಜಲಾಶಯ ಇಂದು ರೈತರ ಪಾಲಿಗೆ ಅಭದ್ರ ಜಲಾಶಯ. ಟಿಬಿ ಡ್ಯಾಂನಲ್ಲಿ ಕ್ರಸ್ಟ್ ಗೇಟ್ ತುಂಡಾಕಿ ಕಣ್ಣೆದುರೇ ಲಕ್ಷ ಲಕ್ಷ ಕ್ಯೂಸೆಕ್ ನೀರು ಪೋಲಾಗ್ತಾ ಇದೆ. ಅರ್ಧಕ್ಕರ್ಧ ಡ್ಯಾಂ ಖಾಲಿ ಆಗ್ತಾ ಇದೆ. ರೈತರು ಕಣ್ಣೀರ್ ಹಾಕುವಂತಹ ಪರಿಸ್ಥಿತಿ ಎದುರಾಗಿದೆ. ಈ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಅರವತ್ತು ಟಿ ಎಂ ಸಿಯನ್ನ ಖಾಲಿ ಮಾಡಿದ್ರೆ ಮಾತ್ರ ಕ್ಲಸ್ಟರ್ ಗೇಟ್ ಮುರಿದು ಹೋಗಿದೆ. ಆ ಒಂದು ಗೇಟ್ ಅನ್ನ ತಾತ್ಕಾಲಿಕವಾಗಿ ಅಳವಡಿಸೋದಕ್ಕೆ ಸಾಧ್ಯ ಆಗುತ್ತೆ.
tungabhadra ಕಲ್ಯಾಣ ಕರ್ನಾಟಕದ ಜೀವನಾಡಿ, ಲಕ್ಷಾಂತರ ರೈತರ ಜೀವನದಿ. ಅನ್ನದಾತನ ಜೀವನಕ್ಕೆ ನೀರುಣಿಸಬೇಕಿದ್ದ tb dam ನೀರು ಕಣ್ಣೆದುರೇ ಪೋಲಾಗಿ ಹೋಗ್ತಿದೆ. ಕ್ರಸ್ಟ್ ಗೇಟ್ ಒಡೆದು ಲಕ್ಷ ಲಕ್ಷ ಕ್ಯೂಸೆಕ್ ನೀರು ಹರಿದು ಹೋಗ್ತಿದೆ.
ಈಗ tungabhadra ಜಲಾಶಯದಲ್ಲಿರ್ತಕ್ಕಂಥ ಮೂವತ್ತು ಕ್ರಸ್ಟ್ ಗೇಟ್ಗಳ ಪೈಕಿ ಈ ಕ್ರಸ್ಟ್ ಗೇಟ್ ಒಡೆದಿರ್ತಕ್ಕಂಥದ್ದು. ಇದು ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್. ನೋಡ್ರಿ, ಯಾವ ರೀತಿಯಾಗಿ tungabhadra ಜಲಾಶಯದಿಂದ ಯಾವುದೇ ರೀತಿಯ ಅಡೆತಡೆ ಇಲ್ಲದೆ ನೀರು ಹೋಗ್ತಾ ಇದೆ ಅನ್ನೋದನ್ನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಇನ್ನೊಂದು ಕಡೆಗೆ tungabhadra ಜಲಾಶಯದ ಕ್ರಸ್ಟ್ ಗೇಟ್ ಕ್ರಸ್ಟ್ ಗೇಟ್ನ ಸರಪಳಿ ಅಂದ್ರೆ ಚೈನ್ ಲಿಂಕ್ ಕಟ್ಟಾಗಿ ಬಿದ್ದಿರ್ತಕ್ಕಂಥದ್ದು ಇನ್ನೊಂದು ಕಡೆಗೆ ಕಾಣುತ್ತೆ. ಇದೇ ಭಾಗದಲ್ಲಿ ಈಗ ಆ ಒಂದು ದುರಸ್ತಿ ಕಾಮಗಾರಿಯನ್ನ ಮಾಡ್ಬೇಕು.
ಅರ್ಧ ಡ್ಯಾಂ ಖಾಲಿ, ಯಾರು ಹೊಣೆ ಸ್ವಾಮಿ? ವಿಜಯನಗರದ ಟಿಬಿ ಜಲಾಶಯ ರಾಜ್ಯದಲ್ಲೇ ಅತಿ ದೊಡ್ಡ ಜಲಾಶಯ. ಬರೋಬ್ಬರಿ ನೂರ ಐದು ಟಿಎಂಸಿ ನೀರು ಸಾಮರ್ಥ್ಯ ಹೊಂದಿರೋ ಡ್ಯಾಂನಲ್ಲಿ ಈಗಾಗಲೇ ಹದಿನಾರು ಟಿಎಂಸಿ ನೀರು ಖಾಲಿಯಾಗಿದೆ. ಸದ್ಯ ಜಲಾಶಯದಲ್ಲಿರೋದು ಕೇವಲ ಎಂಬತ್ತೊಂಬತ್ತು ಟಿಎಂಸಿ ನೀರು. ಹೊಸ ಗೇಟ್ ಅಳವಡಿಸಬೇಕಾದ್ರೆ ಇನ್ನೂ ಮೂರ್ನಾಲ್ಕು ದಿನ ಇದೇ ರೀತಿ ನೀರನ್ನ ಹರಿಬಿಡಬೇಕು. ಬರೋಬ್ಬರಿ ಅರವತ್ತು ಟಿಎಂಸಿ ನೀರನ್ನ ಖಾಲಿ ಮಾಡಬೇಕು. ಸರಳವಾಗಿ ಹೇಳಬೇಕಾದ್ರೆ ಒಂದು ಕೆಆರ್ಎಸ್ ಡ್ಯಾಮ್ ಅನ್ನೇ ಖಾಲಿ ಮಾಡಿದಂತೆ ಲೆಕ್ಕ.
ಸಂಪೂರ್ಣವಾಗಿ ಒಂದು ರೀತಿ ಜಲಪಾತದ ರೀತಿ ರೀತಿಯಲ್ಲಿ ನೀರು ಹೋಗ್ತಾ ಇದೆ. ನೋಡಿ, ಸಂಪೂರ್ಣವಾಗಿ ಹಾಲ್ನೊರೆಯಂತೆ ನೀರು ಹೋಗ್ತಾ ಇದೆ. ಒಂದು ಲಕ್ಷ ಕ್ಯೂಸೆಕ್ಸ್ ನೀರು ಈಗ ಡ್ಯಾಮ್ನಿಂದ ಹೊರ ಹೋಗ್ತಾ ಇದೆ. ನೀವೇನು ಈಗ ದೃಶ್ಯದಲ್ಲಿ ನೋಡ್ತಿದ್ದೀರಾ, ಇದು ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ನ ಕ್ರಸ್ಟ್ ಗೇಟ್ನಿಂದ ನೀರು ಯಾವ ರೀತಿ ಹೋಗ್ತಾ ಇದೆ ಅನ್ನೋ ದೃಶ್ಯ.
ಎರಡು ದಿನ, ಇನ್ನು ಎರಡೇ ಎರಡು ದಿನ ಹೀಗೆ ನೀರು ಪೋಲಾಗ್ತಿದ್ರೆ tb dam ಅರ್ಧಕ್ಕರ್ಧ ಖಾಲಿಯಾಗುತ್ತೆ. ಅರವತ್ತು ಟಿಎಂಸಿ ನೀರನ್ನ ಹರಿಬಿಟ್ಟ ಬಳಿಕ ಕೊನೆಗೆ ಡ್ಯಾಂನಲ್ಲಿ ಉಳಿಯೋದು ಕೇವಲ ಐವತ್ತು ಟಿಎಂಸಿಯಷ್ಟು ನೀರಷ್ಟೇ. ಆತಂಕದ ವಿಷಯ ಅಂದ್ರೆ ಈಗಾಗಲೇ ಮಳೆ ಕಡಿಮೆಯಾಗಿದೆ. ಹೀಗಾಗಿ ಮತ್ತೆ ಜಲಾಶಯ ತುಂಬೋದು ಕಷ್ಟ ಸಾಧ್ಯ. ಎರಡು ಬೆಳೆಗಳನ್ನ ನಂಬಿರೋ ಕಲ್ಯಾಣ ಕರ್ನಾಟಕದ ಜನರಿಗೆ ಕೊನೆಗೆ ಉಳಿಯೋದು ಕಣ್ಣೀರು ಮಾತ್ರ.
ಹೊಸ ಕ್ರಸ್ಟ್ ಗೇಟ್ ಅಳವಡಿಕೆಗೆ ತಯಾರಿ.
ಈಗಾಗಲೇ ಆ ಒಂದು ತಾತ್ಕಾಲಿಕ ಗೇಟ್ಗಳನ್ನ ಸಿದ್ಧಪಡಿಸುವಂತಹ ಕಾರ್ಯಗಳು ಭರದಿಂದ ಸಾಗ್ತಾ ಇದೆ. ಒಂದು ಕಡೆ ನಾರಾಯಣ್ ಇಂಜಿನಿಯರಿಂಗ್ ವರ್ಕ್ಸ್ ಅಲ್ಲಿ ಆಗ್ತಾ ಇದ್ರೆ, ಮತ್ತೊಂದು ಕಡೆ ಹಮೀದ್ ಇಂಜಿನಿಯರಿಂಗ್ ವರ್ಕ್ಸ್ ಅಲ್ಲೂ ಕೂಡ ತಾತ್ಕಾಲಿಕವಾದಂತ ಗೇಟ್ಗಳನ್ನ ತಯಾರು ಮಾಡಲಾಗ್ತಾ ಇದೆ. ಆದಷ್ಟು ಬೇಗ ಗೇಟ್ಗಳನ್ನ ತಯಾರು ಮಾಡಿ ಆ ತಾತ್ಕಾಲಿಕ ಗೇಟ್ ಅನ್ನ ತಂದು ಇಲ್ಲಿ ಅಳವಡಿಸುವಂತ ಕಾರ್ಯವನ್ನ ಮಾಡೋದಕ್ಕೆ ಅಧಿಕಾರಿಗಳು ಹಾಗೂ ಸರ್ಕಾರ ಕೂಡ ಮುಂದಾಗ್ತಾ ಇದೆ. ಇದು
ನಿಜ, ಟಿಬಿ ಡ್ಯಾಂನಲ್ಲಿ ನೀರು ಇರುವಾಗಲೇ ಹೊಸ ಗೇಟ್ ಅಳವಡಿಸಲು ತಯಾರಿ ನಡೆಸಲಾಗ್ತಿದೆ. ಹಮೀದ್ ಎಂಜಿನಿಯರಿಂಗ್ ಗ್ರೂಪ್ ಅರವತ್ತು ಟನ್ ತೂಕದ ಗೇಟ್ ರೆಡಿ ಮಾಡ್ತಿದ್ದಾರೆ.
ಹಮೀದ್ ಇಂಜಿನಿಯರಿಂಗ್ ವರ್ಕ್ಸ್ ಅಂತ ಏನಿದೆ, ಆ ಒಂದು ಇಂಜಿನಿಯರಿಂಗ್ ವರ್ಕ್ಸ್ಗೆ ಈಗ ಆ ಒಂದು ಕೆಲಸವನ್ನ ಕೊಟ್ಟಿದ್ದು. ನಾವೀಗ ಇಲ್ಲಿ ಏನ್ ಗಮನಿಸ್ತಾ ಇದೀವಿ, ಆ ಆಟ್ರೆ ಇಲ್ಲಿ ಹಾರಿಜೆಂಟಲ್ ಇದರಲ್ಲಿ ಆಂಗಲ್ ಅಲ್ಲಿ ತಯಾರಾಗುತ್ತಂತ ಒಂದು ಗೇಟ್ ನ ಒಂದು ಭಾಗ ಇದು. ಸುಮಾರು ನಮಗೆ ಹದಿಮೂರು ಟನ್ ಇರುವಂತ ಈ ಒಂದು ಗೇಟ್, ಈ ಒಂದು ಗೇಟ್ ಈಗ ತಯಾರು ಮಾಡಲಾಗ್ತದೆ. ಸುಮಾರು ಅರವತ್ತು ಟನ್ ಉಳ್ಳಂತ ಒಂದು ಗೇಟ್ ಅನ್ನ ಈಗ ತಯಾರು ಮಾಡೋದಕ್ಕೆ ಈಗ ಇಲ್ಲಿ ಒಂದು ಒಂದಷ್ಟು ಪ್ಲಾನಿಂಗ್ ಅನ್ನ ಕೂಡ ಮಾಡಿಕೊಂಡು, ಅದೇ ರೀತಿಯಾಗಿ ಆ ಗೇಟ್ ನ ಸ್ಕೆಚ್ ಯಾವ ರೀತಿಯಾಗಿ ಇರುತ್ತೆ ಅಂತ ಹೇಳಿ ಆ ಸ್ಕೆಚ್ ಅನ್ನ ಕೂಡ ಅಧಿಕಾರಿಗಳು ಕೊಟ್ಟು ಆ ಒಂದು ರೀತಿಯಲ್ಲಿ ಈಗ ಗೇಟ್ ಅನ್ನ ಕೂಡ ನಿರ್ಮಾಣ ಮಾಡುವಂತ ಕೆಲಸಗಳನ್ನ ಮಾಡಲಾಗ್ತದೆ.
ರಾಜ್ಯ ಸರ್ಕಾರದ ವಿರುದ್ಧ ಅನ್ನದಾತನ ಕಿಚ್ಚು.
dk shivakumar ಈ ರಾಜ್ಯದ ಉಪಮುಖ್ಯಮಂತ್ರಿಗಳು, ಮೇಲತ್ತಾಗಿ ಅವರು ಜಲಸಂಪನ್ಮೂಲ ಸಚಿವ ಸಚಿವರು. ಅವ್ರು ಹೇಳ್ತಾರ ಯಾವುದೇ ಆತಂಕ ಪಡಬೇಕಾಗಿಲ್ಲ ಅಂತ. ಆತಂಕ ಪಡಬೇಕಾಗಿಲ್ಲ.